Friends, welcome to my channel Sushma ಅಡುಗೆ ಮನೆ. ಇವತ್ತು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಇದು ಹಳೆ ಕಾಲದಲ್ಲಿ ಅಜ್ಜಿ ಹಳೆ ಜ ಹಳೆ ಕಾಲದವ್ರು ಮಾಡ್ತಿದ್ರಲ್ಲ ನಮ್ಮ ಅಜ್ಜಿಯವರು, ಆ ಥರ ಮಾಡ್ತಿದ್ದೀನಿ. ಏನೇನು ಬೇಕು ಅದಕ್ಕೆ ಐಟಮ್ ಅಂತ ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು, ಇಲ್ಲಿ ತೆಂಗಿನಕಾಯಿ, ಶುಂಠಿ, ಸಣ್ಣದೆರಡು ಈರುಳ್ಳಿ, ಮತ್ತು ಒಂದು ದಪ್ಪುಗಡ್ಡೆ ಬೆಳ್ಳುಳ್ಳಿ, ಮತ್ತು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಿ ಚಕ್ಕೆ, ಏಲಕ್ಕಿ ಕಾಯಿ, ಗಸಗಸೆ ತೊಗೊಂಡಿದ್ದೀನಿ. ಈ ಹಳೆ ಕಾಲದಲ್ಲಿ ಇಷ್ಟೇ ಹಾಕ್ಕೊತಾ ಇದ್ದಿದ್ದು, ಇನ್ನೇನು ಹಾಕ್ಕೊತಾ ಇರಲಿಲ್ಲ. ಹೇಗೆ ಮಾಡೋದು ಅಂತ ನೋಡೋಣ ಈಗ. ಮತ್ತು ಧನಿಯಾ ಪುಡಿಯನ್ನು ಹಾಕ್ಕೊತ ಹಾಕ್ಕೊತೀನಿ, ಮತ್ತು ತೋರಿಸ್ತೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಈಗ ಗ್ಯಾಸ್ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಶುಂಠಿನೂ ಹಾಕ್ಕೊತಾ ಇದ್ದೀನಿ, ಮತ್ತು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಇದು ಚೆನ್ನಾಗಿ ಫ್ರೈ ಆದರೆ, ಹಸಿ ವಾಸನೆ ಹೋದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ವೀಡಿಯೋಗಳೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಿಮ್ಮ ಪ್ರೀತಿಯ ಕಮೆಂಟನ್ನು ನನಗೆ ತಿಳಿಸಿ. ಈಗ ಇದು ಫ್ರೈ ಮಾಡ್ಕೊಳ್ಳೋಣ ನೋಡಿ. ಈಗ ಪುದೀನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಪುದೀನ ಮತ್ತು ನೋಡಿ ಗಸಗಸೆ ಮತ್ತು ಏಲಕ್ಕಿ, ಚಕ್ಕೆ, ಲವಂಗ ಇಷ್ಟೇ ಹಾಕ್ಕೊತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ಮೇನ್ ಇಂಗ್ರೀಡಿಯನ್ ಇದ್ರಾಗ ಗಸಗಸೆ ಮಾತ್ರನೇ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಇದೇ ಥರ ಮಾಡ್ತಿದ್ದಿದ್ದು. ಯಾವಾಗಲೂ ಮಸಾಲೆ ಐಟಮ್ ಜಾಸ್ತಿ ಮಾಡಿ ಮಾಡಿ ಈ ಥರ ಆದರೂ ಇವತ್ತು ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಫ್ರೈ ಮಾಡ್ತಾಯಿದ್ದೀನಿ. ಇದು ಹೆಚ್ಚು ಮಸಾಲೆ ಹಾಕೋಷ್ಟು ಇರಲ್ಲ ನೋಡಿ. ಕೊಬ್ಬರಿನೂ ಇದರಲ್ಲೇ ಹಾಕ್ಕೊತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಇದರಲ್ಲೇ ಹಾಕಿ ಫ್ರೈ ಮಾಡಿ ಧನಿಯಾ ಪುಡಿ ಹಾಕ್ಕೊಂಡು ನಾವು ಖಾರದ ಪುಡಿ, ಧನಿಯಾ ಪುಡಿ, ಮೆಣಸಿನ್ಕಾಯಿ ಹಾಕ್ಕೊಳ್ಳಿ ನೀವು ಬೇಕಾದರೆ. ನಮ್ಮ ಮನೇಲಿ ಮೆಣಸಿನ್ಕಾಯಿ ಖಾಲಿ ಆಗಿರೋದ್ರಿಂದ ಖಾರದ ಪುಡಿನೇ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಎಲ್ಲ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಫ್ ಮಾಡಿ ಸ್ವಲ್ಪ ಹೊತ್ತು ತಣ್ಣಗಾಗುತ್ತೆ. ಆಮೇಲೆ ನೀವು ಆರಾಮಾಗಿ ರುಬ್ಕೊಬೋದು. ನೋಡಿ, ಈಗ ರೆಡಿಯಾಗಿದೆ ಇದು. ಆಫ್ ಮಾಡ್ಕೊಳ್ಳೋಣ.
ನೋಡಿ, ಈಗ ಎರಡು ಸ್ಪೂನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಮನೆ ಧನಿಯಾ ಪುಡಿ, ಅದಕ್ಕೆ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಅಕಸ್ಮಾತ್ ಮಸಾಲೆ ಪುಡಿ ಜಾಸ್ತಿ ಬೇಕು ಅನ್ನೋರು ನೀವು ಯೂಸ್ ಮಾಡ್ಕೊಬೋದು ಎಕ್ಸ್ಟ್ರಾ. ನಾನು ಒಂದು ಕೆ ಜಿಗೆ ಎರಡು ಸ್ಪೂನ್ ಅಷ್ಟೇ. ಮತ್ತು ಸ್ವಲ್ಪ ಅರಿಶಿನ ಮತ್ತು ಖಾರ ಎಷ್ಟು ಬೇಕೋ ಅಷ್ಟು. ನಾನು one spoon two spoon mutton ಆಗಿರೋದ್ರಿಂದ ನಾನು ತ್ರೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ದೊಡ್ಡ ಸ್ಪೂನು ನಾವು ಮಾಮೂಲಿ ಟಿಫನ್ ತಿನ್ನೋ ಸ್ಪೂನ್ ಆದರೆ ಒಂದೂವರೆ ಸ್ಪೂನ್ ಸಾಕು. ಈಗ ಇದನ್ನು ರುಬ್ಕೊಂಬರೋಣ. ಈಗ ಈ ಕುಕ್ಕರ್ಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಮಟನ್, ಇದು ಕುರಿ ಮಟನ್ನು, ನಲ್ಲಿ ಮೂಳೆ. ನಾನ್ ವೆಜ್ ತಿಂದಿರ ಇರೋರು ಬೇಜಾರು ಮಾಡ್ಕೊಂಬಿಡಿ, ನೋಡೋ ಹೋಗಬೇಡ್ರಿ ನೀವು. ಇದು ಕುರಿ ಮಟನ್ನು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಅದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಒನ್ ಕೆ ಜಿ ಮಟನ್ ಇದೆ. ಒನ್ ಕೆ ಜಿ ಮಟನ್ನು ಚೆನ್ನಾಗಿ ಇದು ಎಣ್ಣೆಲಿ ಫ್ರೈ ಮಾಡಬೇಕು, ಚೆನ್ನಾಗಿರುತ್ತೆ. ಸ್ವಲ್ಪ ಹಾಂ ಅದರಲ್ಲಿ ನೀರು ಬಿಟ್ಕೊಂಡು ಇಮ್ಳ್ಕೊಳೋಗ ಇಮ್ ನೀರೆಲ್ಲ ಆವಿಯಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು. ಇಷ್ಟ ಆಗೋರಿಗೆ ಇದು ನಲ್ಲಿ ಮೂಳೆ. ಆಲ್ಮೋಸ್ಟ್ ಮಟನ್ ಕೇಳೋರೆಲ್ಲ ನಲ್ಲಿ ಮೂಳೆ ಅಂತಾರೆ. ನೋಡಿ, ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಮಾಡಿ ಇಟ್ಟು ಫ್ರೈ ಮಾಡೋಣ. ಒಂದು ಐದು ನಿಮಿಷ ಫ್ರೈ ಮಾಡಬೇಕು. ನೋಡಿ, ಈಗ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಮಸಾಲೆ ಆವಾಗಲೇ ತೋರಿಸಿದ್ನಲ್ಲ, ಅದು ರುಬ್ಬಿಟ್ಕೊಂಡಿದ್ದೀನಿ. ಈಗ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ನೋಡಿ, ಇವಾಗ ಫುಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅಜ್ಜಿ ಕಾಲದ ರೆಸಿಪಿ, ನಮ್ಮಜ್ಜಿ ಇದು, ನಮ್ಮಜ್ಜಿ ಹಿಂಗೆ ಮಾಡ್ತಿದ್ದಿದ್ದು. ಈಗ ಜಾರ್ ತೊಳೆ ಜಾರು ತೊಳೆದಿಟ್ಕೊಂಡಿದ್ದೀನಿ. ಮಸಾಲೆ ಒಳಗಡೆ ಇದ್ದಿದ್ದು ಎಲ್ಲ ಉಳ್ಕೊಬೇಕು, ವೇಸ್ಟ್ ಮಾಡಬಾರ್ದು ಮಸಾಲೆ. ಅದಕ್ಕೆ ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ರುಚಿಗೆ ತಕ್ಕ ಒಂದೂವರೆ ಸ್ಪೂನ್ ಹಾಕಿದ್ದೀನಿ, ಸಾಕು. ಆಮೇಲೆ ಬೇಕಾದ್ರೆ ಸೆಟ್ ಮಾಡ್ಕೊಬೋದು, ಆದರೆ ಏನಾದ್ರು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಸಾಂಬಾರಲ್ವಾ, ಉಪ್ಪು ಜಾಸ್ತಿ ಹಾಕ್ಬಾರ್ದು. ಈಗ ಇದನ್ನೊಂದು ಐದು ವಿಸಿಲ್ ಕೂಗಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಮಟನ್ ರೆಡಿ ಆಯಿತು. ತುಂಬ ಚೆನ್ನಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಳಿ.
ಓಕೆ ಫ್ರೆಂಡ್ಸ್, ನೋಡಿ ರೆಡಿಯಾಗಿದೆ ಮಟನ್. ಚೆನ್ನಾಗಿ ಬೆಂದೈತೆ ನೋಡಿ, ತುಂಬಾ ಚೆನ್ನಾಗೈತೆ ನೋಡಿ. ಮೂಳೆ ಎಲ್ಲ ಉದುರೋಗ್ತಾ ಇದೆ, ನಲ್ಲಿ ಮೂಳೆ ನೋಡಿ. ಇದರೊಳಗಡೆ ಇದು ಸಾರ ಸಹ ಎಲ್ಲನೂ ನುಣ್ಣಗೆ ಬೆಂದು ಕರ್ಗೋಗಿದೆ. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನಿಮ್ಮ ಮನೇಲೂ. ಓಕೆ ಫ್ರೆಂಡ್ಸ್, ಎಲ್ಲರೂ ತಿಂದು ಎಂಜಾಯ್ ಮಾಡಿ. Okay friends, bye.